ನಾಳಿನ ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸುತ್ತೆ ಅಂತ ಹೇಳಿ ಶಾಸಕರಾಗಿರುವಂತಹ ರವಿಕುಮಾರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅಧಿವೇಶನ ಮತ್ತು ರಾಜ್ಯಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಕಡೆಯಲ್ಲಿ ನಾಳೆಯ ರಾಜ್ಯಸಭೆ ಚುನಾವಣೆ ವಿಚಾರವಾಗಿ ಶಾಸಕರಾಗಿರುವಂತಹ ಗಣಿಗ ರವಿಕುಮಾರ್ ಅವರು ಕೂಡ ಮಾತನಾಡಿದರು. ಚುನಾವಣೆಯಲ್ಲಿ ನಾವು ಗೆಲ್ಲೋದು ಗ್ಯಾರಂಟಿ, 135 + 3 ಶಾಸಕರು ನಮ್ಮೊಟ್ಟಿಗಿದ್ದಾರೆ. ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಕೊಟ್ಟಿರುವಂತಹ ಹೇಳಿಕೆ. ನಾಳೆ ಸಂಜೆ ಎಲ್ಲ ಫಲಿತಾಂಶ ಗೊತ್ತಾಗುತ್ತೆ. ನಾಳೆ JDS BJPಯವರು ಅಡ್ಡ ಮತದಾನ ಮಾಡ್ತಾರೆ, ನೋಡ್ತಾ ಇರಿ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶಾಸಕರಾಗಿರುವಂತಹ ಗಣಿಗ ರವಿಕುಮಾರ್. 135 + 3 ಶಾಸಕರು ನಮ್ಮೊಟ್ಟಿಗಿದ್ದಾರೆ. ಹಾಗೆಯೇ ನಾಳೆ ಸಂಜೆ ಫಲಿತಾಂಶ ಏನು ಬರುತ್ತೆ, ಆ ಫಲಿತಾಂಶ ಬಂದ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವೇ ಗೆದ್ದಿರುತ್ತೆ, ನೋಡಿ ಬೇಕಾದ್ರೆ ಅಂತೇಳಿ ಒಂದು ಕಡೆಯಲ್ಲಿ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಶಾಸಕರಾಗಿರುವಂತ ಗಣಿಗ ರವಿಕುಮಾರ್ ಅವರು ಮಾಡಿದ್ದಾರೆ.
ನಿನ್ನೆಲ್ಲ ಮೊನ್ನೆ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಇದ್ರ ಬಗ್ಗೆ ಸಾಕಷ್ಟು ನಾನು ಮಾತಾಡಿದ್ದೀನಿ. ನಮ್ಮ ಶಾಸಕರನ್ನು ಅವ್ರಿಗೆ ಸಂಖ್ಯೆ ಬಲ ಇಲ್ಲ ಗೆಲ್ಲೋಷ್ಟು. ನಮ್ಮ ಹತ್ರ 136 + 3 139 ಓಟು ಇದೆ. 3 ಜನ ಸಹ ಸದಸ್ಯರು ನಮ್ಮ ಪಕ್ಷದ. ಅವರನ್ನು ನಾನಾ ಆಮಿಷ ಬೆದರಿಕೆಗಳಿಂದ ತಮ್ಮ ಕಡೆಗೆ ಒಲಿಸ್ಕೊಳ್ಬೇಕು ಅಂತೇಳಿ ಏನು ಅವರ BJP JDSನ 5ನೇ ಅಭ್ಯರ್ಥಿಯಾಗಿ ನಿಂತಿರುವ ಕುಪೇಂದ್ರ ರೆಡ್ಡಿಯವರು ತಮ್ಮ ಪುತ್ರ ಅವರೇ ಖುದ್ದು ಅವರು ಮತ್ತು ಅವರ ಹಿಂಬಾಲಕರು ಅವರ ಪಕ್ಷದ ಮಾಜಿ ಶಾಸಕರನ್ನು ಬಿಟ್ಟು ಒಬ್ಬ ಹಾಲಿ ಶಾಸಕರು ಮತ್ತು ಮಾಜಿ ಸಚಿವರನ್ನ ಬಿಟ್ಟು ನಮ್ಮ ದರ್ಶನ್ ಪುಟ್ಟಣ್ಣಯ್ಯ, ಲತಾ ಮಲ್ಲಿಕಾರ್ಜುನ್, ಪುಟ್ಟಸ್ವಾಮಿ ಅವರಿಗೆ ನಾನಾ ಸಂಬಂಧಿಕರುಗಳ ಮೂಲಕ ಅವರಿವ್ರ ಮೂಲಕ ನಾನಾ ಆಮಿಷಗಳನ್ನು ಒಡ್ಡೋದು, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತೀನಿ ಅನ್ನೋದು, ಮತ್ತು ನಿಮಗೆ ಮುಂದೆ ನಮಗೆ ಓಟ್ ಹಾಕಲಿಲ್ಲ ಅಂದರೆ ನಿಮಗೆ ನೆಟ್ಗಿರಲ್ಲ ಅಂತೇಳಿ ಬೆದರಿಕೆಗಳನ್ನು ಹಾಕಿದರು. ಅವ್ರು ಬಂದು ನಮಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಹೇಳಿದ್ರು, ಈ ಥರ ಫೋನ್ಗಳು ಮಾಡಿ ನಮ್ಗೆ ಓಟ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ನಮ್ಮ ಪಕ್ಷದ ವತಿಯಿಂದ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಅದು FIR ಆಗಿದೆ. ಈಗ ಅದನ್ನು ತನಿಖೆ ಮಾಡಬೇಕು ಮತ್ತು ನಮ್ಮ ಶಾಸಕರಿಗೆ ಹೆಚ್ಚಿನ ಭದ್ರತೆ ಕೊಡಬೇಕು ಅಂತ ಹೇಳಿದ್ದೀನಿ. ಈಗ ಓಟ್ ಹಾಕಲಿಲ್ಲ ಅಂದರೆ ಮುಂದೆ ನಿಮಗೆ ನೆಟ್ಗಿರಲ್ಲ ಅನ್ನೋದು ಬೆದರಿಕೆ, ದುಡ್ಡು ಕೊಡ್ತೀನಿ ಅನ್ನೋದು ಆಮಿಷ. ಅಂದರೆ ಆಮಿಷ ದುಡ್ಡು ಕೊಡ್ತೀನಿ ಅನ್ನೋದು, ನಾಳೆ ನೆಟ್ಗಿರಲ್ಲ ಅನ್ನೋದು ಬೆದರಿಕೆ.
ಎರಡು FIR copy ಇರಬೇಕಲ್ಲ ನಿಮ್ಮ ಹತ್ರ, FIR ಆಗಿದೆಯಲ್ಲ. ದುಡ್ಡು ಕೊಡ್ತೀವಿ, 10 ಕೋಟಿ ಕೊಡ್ತೀವಿ, 5 ಕೋಟಿ ಕೊಡ್ತೀವಿ, ನಮ್ಗೆ ಓಟ್ ಹಾಕಬೇಕು ಅಂತ ಇದ್ದಾರೆ. ನಮ್ಮ 136 ಜನ ಮತ್ತು 3 ಜನ ಪಕ್ಷೇತರರು ಗಟ್ಟಿಯಾಗಿ ನಮ್ಮ ಜೊತೆ ಇದ್ದಾರೆ. ಅವರು ಯಾವುದೇ ಆಮಿಷಗೂ ಒಳಗಾಗಲ್ಲ. ನಮ್ಮ 3 ಅಭ್ಯರ್ಥಿಗಳು ಅಜಯ್ ಮೆಕಾನ್ ಅವರು, ನಾಸರ್ ಹುಸೇನ್ ಅವರು, GC Chandrashekhar ಅವರು ಗೆದ್ದೇ ಗೆಲ್ತಾರೆ.
ಡಿ.ಕೆ. ಶಿವಕುಮಾರ್ ಅವರು ಒಂದು ನೇರವಾಗಿ ಆರೋಪ ಮಾಡಿ
ರೆಸಾರ್ಟ್ಗೆಲ್ಲ ಹೋಗ್ತಾ ಇಲ್ಲಪ್ಪ. ಸೋಮವಾರನೂ ಅಸೆಂಬ್ಲಿ ಇದೆ. ಇವತ್ತು ಇದ್ದಿದ್ದು ಸೋಮವಾರವರೆಗೂ ಕಂಟಿನ್ಯೂ ಆಗಿದೆ. ಸೋಮವಾರ ಎಷ್ಟು ಗಂಟೆಗೆ ಫೈನಾನ್ಸ್ ಬಿಲ್ ಅಪ್ರೂವಲ್ ಆಗಬೇಕು ಮತ್ತು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿರೋದ್ರಿಂದ ರಾತ್ರಿ 10 ಗಂಟೆ ಆಗ್ಬೋದು, 11 ಗಂಟೆ ಆಗ್ಬೋದು. ಎಲ್ಲಿ ರೆಸಾರ್ಟ್ಗೆ ಹೋಗ್ತೀರಾ? ಮಂಗಳವಾರ ಬೆಳಗ್ಗೆ 9 ಗಂಟೆಯಿಂದ ವೋಟಿಂಗ್ ಇದೆ. ಯಾವ ರೆಸಾರ್ಟ್ಗೆ ಹೋಗೋಕ್ಕೆ ಸಾಧ್ಯ? ಸೋಮವಾರ ಅಧಿವೇಶನ ಇದೆಯಲ್ಲ, ಅಲ್ಲಿ ನೀವು ಸ್ಪೀಕರ್ ಅಲ್ವಲ್ಲ, ಇಷ್ಟೊತ್ತಿಗೆ ಸೆಷನ್ ಮುಗಿಯುತ್ತೆ ಅಂತ. ನಮ್ಮ ಸ್ಪೀಕರ್ ಒಂಥರ ಸ್ಕೂಲ್ಗಿಂತ ಹೆಡ್ ಮಾಸ್ಟರ್ ಥರ 9 ಗಂಟೆಗೆ ಸ್ಟಾರ್ಟ್ ಮಾಡಿ 10 ಗಂಟೆಗೆ ಮುಗಿಸ್ತಾ ಇದ್ದಾರೆ.
ಸರ್, ಡಿ.ಕೆ. ಶಿವಕುಮಾರ್ ಒಂದು ನೇರವಾಗಿ ಆರೋಪ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರೇ ಈ ರೀತಿ ಆಮಿಷ ಬೆದರಿಕೆ ಎಲ್ಲವನ್ನೂ ಹಾಕ್ತಿದ್ದಾರೆ ಅಂತ, ನಿಜಾನ ಅಂತ?
ಅದು ನೀವು DCM ಅವ್ರ ಹತ್ರನೇ ಕೇಳಿ. ನನಗೆ ಯಾರ್ಯಾರು ಬೆದರಿಕೆ ಹಾಕಿದ್ರು ಮತ್ತು ಆಮಿಷ ಒಡ್ಡಿದ್ರು ಅನ್ನೋದನ್ನು ನಾನು ಕಂಪ್ಲೇಂಟಲ್ಲೇ ಕೊಟ್ಟಿದ್ದೀನಿ. 37 ಕ್ರೆಸೆಂಟ್ ಹೋಟೆಲ್ ಮಾಲೀಕ ರವಿ ಲತಾ ಮಲ್ಲಿಕಾರ್ಜುನ ಅವರ ಮಗನಿಗೆ ಫೋನ್ ಮಾಡಿದ್ದಾರೆ. ಕುಪೇಂದ್ರ ರೆಡ್ಡಿ ಮಗ ಬಂದು ತಮ್ಮನ್ನು ಮಾತಾಡಬೇಕು ಅಂತಿದ್ದಾರೆ, ಮಾತಾಡಿ ದುಡ್ಡು ಕೊಡ್ತಾರೆ, ಓಟ್ ಹಾಕಿ ಅಂತ ಕೇಳಿದ್ದಾರೆ. ಇನ್ನೊಬ್ಬರು ಡಾಕ್ಟರ್ ಮಾಂತೇಶ್ ಅವರು ಕೂಡ ಲತಾ ಮಲ್ಲಿಕಾರ್ಜುನ ಅವರ ಗಂಡನಿಗೆ ಮಲ್ಲಿಕಾರ್ಜುನ ಅವರ ಹತ್ರ ಕೇಳಿದ್ದಾರೆ. ಇನ್ನೊಬ್ಬರು ಶಿವಶಂಕರ್ ಅವರು, ಅವರು ಮಾಜಿ MLA ಹರಿಹರದವರು, ಅವರು ಕೂಡ ಲತಾ ಮಲ್ಲಿಕಾರ್ಜುನ್ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.